ನಿಮ್ಮ ಸಹನೆಗೆ, ವಿವೇಕಕ್ಕೆ ನಾವು ಯಾವತ್ತೂ ಬ್ರಾಹ್ಮಣ ಸಮಾಜದ ಯಂಗರ್ ಜನ್ರೇಷನ್ ಋಣಿಯಾಗಿದ್ದೇವೆ ಅಂತ ಹೇಳ್ತಾ ನಾನು ಮಾತು ಶುರು ಮಾಡ್ತೇನೆ. ಇವತ್ತು ನನಗೆ ಕೊಟ್ಟಂಥ ಜವಾಬ್ದಾರಿ ಅಂದರೆ, ಇದೀಗ ಬಿಡುಗಡೆ ಆಗ್ತಾ ಇರುವಂತಹ 90 ವರ್ಷದ ನೆನಪು ಪುಸ್ತಕದ ಬಗ್ಗೆ ಪರಿಚಯ. ಇದನ್ನು Dr.Roopashree ಶಶಿಕಾಂತ್ ಅವರು ಲೇಖಕಿ, ಆಮೇಲೆ ದಂತವೈದ್ಯೆ, ಹಾಗೆ ಬ್ರಾಹ್ಮಣ ಸಮಾಜದಲ್ಲಿ ಮಹಿಳಾ ವಿಭಾಗದಲ್ಲಿ ಕೂಡ ಪದಾಧಿಕಾರಿಯಾಗಿದ್ದಂಥವರು, ಅವರು ಬರೆದಿದ್ದಾರೆ. ಅದರ ಮೂಲ ಕೇಂದ್ರ ಬಿಂದು ಅವರ ಅತ್ತೆ ಮಾವ. ಈ ಸಂದರ್ಭದಲ್ಲಿ ಇದರ ಬಗ್ಗೆ ಪರಿಚಯ ಮಾಡೋದು ಯಾಕೆ ಮಹತ್ವ ಅಂತಂದರೆ, ನೀವೆಲ್ಲ 50 ವರ್ಷ ದಾಟಿದರೆ ಯಜಮಾನರಾದಂಥ ಎಂ.ಜೆ. ಚಂದ್ರಶೇಖರ್ ಅವರು 60 ವರ್ಷ ದಾಟಿದ್ದಾರೆ, 60 ಇಯರ್ಸ್. ಹಾಗೆ ಆ 60 ವರ್ಷದಲ್ಲಿ ಅವರು ಹಾಗೆ ವಿದುಷಿ ಜಯಲಕ್ಷ್ಮಿ ಅವರ ಸಹಬಾಳ್ವೆ, ಇಂಗ್ಲೀಷ್ನಲ್ಲಿ ಕೋರ್ಟ್ಶಿಪ್ ಅಂತ ಹೇಳ್ತಾರಲ್ಲ, ಹೇಗಿತ್ತು. ಆಮೇಲೆ ನಮ್ಮ ಬ್ರಾಹ್ಮಣ ಸಂಪ್ರದಾಯದಲ್ಲಿ ನಾವು ಇದ್ಕೊಂಡೇ ಜಗತ್ತಿನ ಎಲ್ಲ ಚಟುವಟಿಕೆಯಲ್ಲಿ ಹೇಗೆ ನಾವು ಭಾಗಿಯಾಗಿ ಯಶಸ್ವಿ ಜೀವನವನ್ನು ಮಾಡ್ಬೋದು ಅನ್ನುವಂಥ ಒಂದಿಷ್ಟು ವಿವೇಕ ಇರೋದಕ್ಕಾಗಿ ಬಹುಶಃ ಈ ಸಂದರ್ಭದಲ್ಲಿ ಅದನ್ನು ಬಿಡುಗಡೆ ಮಾಡ್ತಾ ಇರುವಂತಹದ್ದು ಖಂಡಿತ ಒಳ್ಳೆ ಕೆಲಸ ಅಂತ ನಾ ಹೇಳ್ತೀನಿ. ಲೇಖಕರು ಇಲ್ಲೇ ಇದ್ದಾರೆ, ಬಹುಶಃ ಬಿಡುಗಡೆ ಹಂತದಲ್ಲಿ ಅವರು ವೇದಿಕೆ ಬರ್ತಾರೆ ಅಂದ್ಕೊಳ್ತೀನಿ. ಈ ಪುಸ್ತಕದಲ್ಲಿ ಇದು ನಿಮಗೆ ಆಮೇಲೆ ಪುಸ್ತಕ ಕೊಡ್ಬೋದು ನಿಮಗೆ. ನಾನು ಚಿಕ್ಕದಾಗಿ ಇದ್ರ ಬಗ್ಗೆ ಒಂದಿಷ್ಟು ಪಾಯಿಂಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಇವತ್ತಿನ ವಿಜಯ ಕರ್ನಾಟಕದಲ್ಲಿ ಒಂದು ಭಾಗವನ್ನು ವಿವರಿಸಿದ್ದೀನಿ ಕೂಡ. ಈ ಪುಸ್ತಕ ಅಂದರೆ ಏನು ಅಂತ ನಾನು ಹೇಳಿದೆ. ಈ ಪುಸ್ತಕ ಅವರ 60 ವರ್ಷದ ದಾಂಪತ್ಯದ ಬಗ್ಗೆ ಕುಟುಂಬದವರು ಅವರನ್ನು ಅಭಿನಂದಿಸಿ ಒಂದಿಷ್ಟು ಬರಹವನ್ನು ಬರೆದಿದ್ದಾರೆ. ಒಡನಾಟ ಹೇಗಿತ್ತು, ಚಂದ್ರಶೇಖರ್ ಅವರು ಕುಟುಂಬ ಜೀವಿಯಾಗಿ ಹೇಗಿದ್ದರು, ಹೊರಗಡೆ ನಿಮ್ಗೆ ಗೊತ್ತಿದೆ DCM ಅಂತ ಒಂದು ಕಾಟನ್ ಇಂಡಸ್ಟ್ರಿ ಇತ್ತು ಇಲ್ಲಿ. DCM ಗೊತ್ತಲ್ಲ ನಿಮಗೆಲ್ಲ? DCM ಅದರಲ್ಲಿ ಜನರಲ್ ಮ್ಯಾನೇಜರ್ ಆಗಿ ನಿವೃತ್ತರಾದಂತಹ ಚಂದ್ರಶೇಖರ್ ಅವರು ಕೌಟುಂಬಿಕವಾಗಿ ಹೇಗಿದ್ರು ಅನ್ನುವಂತಹದ್ದನ್ನು ಕುಟುಂಬದ ಎಲ್ಲ ಸದಸ್ಯರು ಚೆಂದಾಗಿ ಬರೆದಿದ್ದಾರೆ.
ಆಮೇಲೆ ಅವರ ಸ್ನೇಹಿತರು ಬರೆದಿದ್ದಾರೆ. ಇದು ಬರಹಗಳ ವಿಚಾರ. ಇನ್ನೊಂದು ಭಾಗ ಅದರಲ್ಲಿ ಫ್ಯಾಮಿಲಿ ಟ್ರೀ ಇದೆ, ವಂಶವೃಕ್ಷ. ನಾವೆಲ್ಲರೂ ಕೂಡ ನಮ್ಮ ವಂಶವೃಕ್ಷವನ್ನು ಚೆನ್ನಾಗಿ ಮಾಡ್ಕೋಬೇಕು. ಯಾಕೆಂದರೆ ಈ ಹಿಂದೆ ಏನಾಯಿತು, ಮುಂದೆ ಏನಾಗ್ಬೋದು ಅನ್ನುವಂತಹ ಮಾರ್ಗದರ್ಶಿಯನ್ನು ನಾವು ನಮ್ಮ ಸಮಾಜಕ್ಕೆ ಬಿಟ್ಟು ಹೋಗುವಂತಹ ಒಂದು ವಂಶವೃಕ್ಷದ ಚಿತ್ರವನ್ನು ಇದ್ರಲ್ಲಿ ಕೊಟ್ಟಿದ್ದಾರೆ. ಕೊನೆಯದಾಗಿ ಚಂದ್ರಶೇಖರ್ ಹಾಗೆ ಜಯಲಕ್ಷ್ಮಿಯವರ ಬದುಕಿನ ಮಹತ್ವದ ಫೋಟೋಗಳನ್ನು ಕೂಡ ಇದರಲ್ಲಿ ನೀವು ನೋಡ್ಬೋದು. ಇದನ್ನು ವಿಶೇಷವಾಗಿ ಈ ಪುಸ್ತಕವನ್ನು ರೆಡಿ ಮಾಡಿ ಅವರ ಮನೆಯಲ್ಲಿ ಇಟ್ಕೊಂಡಿದ್ರು. ಅವ್ರ ಕ್ಲಿನಿಕ್ಕಿಗೆ ಹೋದಾಗ ಒಮ್ಮೆ ಸಾಫ್ಟ್ ಕಾಪಿಯನ್ನು ನನಗೆ ತೋರಿಸಿದ್ರು. ನಾನು ಇದನ್ನು ಬಿಡುಗಡೆ ಮಾಡಿ ಒಮ್ಮೆ ನಿಮ್ಮ ಮಾವನವರನ್ನು ಸ್ಟೇಜಿಗೆ ಯಾಕೆ ತರಬಾರ್ದು ಅಂತ ಹೇಳಿ ಒತ್ತಾಯ ಮಾಡಿದೆ. ಅದಕ್ಕೆ ಶಶಿಕಾಂತ್ ಅವರು ಬೇಡ ಅಂತಾರೆ ಅಂತ ಹೇಳಿದ್ರು. ಯಾಕೆ ಸರ್ ಬೇಡ ಅಂತೀರಿ? ಖಂಡಿತವಾಗಿ ಒಳ್ಳೆ ಪುಸ್ತಕ ಇದೆ. ಇವತ್ತು ನಾ ಬರೆದಂತಹ ಬರಹಕ್ಕೆ ನನಗೆ 25 ಫೋನ್ ಬಂದಿದೆ. ಕೆಲವು ಫೋನ್ ನಿಮ್ಗೆ ಹೇಳಿ ಕೊಟ್ಟಿದ್ದೀನಿ, ಇನ್ನೂ ಒಂದು 10 ಪುಸ್ತಕ ಬೇಕು ಅಂತ ಕೆಲವರು ಹೇಳಿದ್ದಾರೆ. ಯಾಕೆಂದರೆ ದಾವಣಗೆರೆಯ DCM ಅನ್ನುವಂಥದ್ದು ಅಷ್ಟೊಂದು ಜನರಿಗೆ ಉದ್ಯೋಗವನ್ನು ಕೊಟ್ಟಿದೆ. ದಾವಣಗೆರೆಯ ಒಂದು ಔದ್ಯಮಿಕವಾದಂತಹ ಕ್ಲೈಮ್ಯಾಕ್ಸ್ ಆ ಕಂಪನಿಯಿಂದ ಸಾಧ್ಯ ಆಯಿತು, ಹಾಗೆ ಕಾಟನ್ ಇಂಡಸ್ಟ್ರಿಯಿಂದ. ಸೊ ಅದೆಲ್ಲ ಇದರಲ್ಲಿ ಒಂದು ಸರಳ ರೀತಿಯಲ್ಲಿ ಬರ್ತದೆ. ಹಾಗೆ ಧನ್ಯೋ ಗೃಹಸ್ಥಾಶ್ರಮಿ ಅಂತ ಒಂದು ಮಾತಿದೆ. ಆ ಗೃಹಸ್ಥಾಶ್ರಮಿಯಾಗಿ ಚಂದ್ರಶೇಖರ್ ಅವರು ಏನೇನು ಮಾಡಿದ್ರು ಅನ್ನುವಂಥದ್ದು ತುಂಬ ಚೆನ್ನಾಗಿ ಬರೆದಿದ್ದಾರೆ ಅದರಲ್ಲಿ. ಇದು ಮುಂದಿನ ಜನ್ರೇಷನ್ನಿಗೆ ಖಂಡಿತವಾಗಿ ಒಂದಿಷ್ಟು ವಿಷಯ ಪಾಸ್ ಆಗ್ತದೆ. ಇನ್ನು ಮುಂದೆ ಇದರಲ್ಲಿ 3 ಪಾರ್ಟಲ್ಲಿ ನಾನು ಹೇಳಿದೆ. ಒಂದು ಕುಟುಂಬ, ನಾವೆಲ್ಲ ಬ್ರಾಹ್ಮಣ ಹಿನ್ನೆಲೆಯವರು, ನಮ್ಮಲ್ಲೂ 3 ಬಗೆಯಲ್ಲಿ ನಾವು ಇದ್ದೇವೆ. ಸ್ಮಾರ್ತ ಪರಂಪರೆ, ಆ ಸ್ಮಾರ್ತ ಪರಂಪರೆ ಹಿನ್ನೆಲೆಯಲ್ಲಿ ಅವರ ಮೂಲ ಕುಟುಂಬ ಹೊಸದುರ್ಗದಿಂದ ಬಂದಿರುವಂತಹದ್ದು. ಹಿಂದಿನ ಜನ್ರೇಷನ್ ಎಲ್ಲ ಏನೇನಿತ್ತು ಅಂತ ಚೆನ್ನಾಗಿ ಬರೆದಿದ್ದಾರೆ. ಆಮೇಲೆ ಇವರ ತಂದೆ ಜೋಡಿದಾರ ಮಲ್ಲಣ್ಣಯ್ಯ ಚಂದ್ರಶೇಖರ್ ಅಂತ ಇವರ ಹೆಸರು, ಜೋಡಿದಾರ ಮಲ್ಲಣ್ಣಯ್ಯ ಚಂದ್ರಶೇಖರ್, JM Chandrashekhar ಅಂತೇಳಿ. ಇವ್ರ ತಂದೆ ಇಲ್ಲಿ ಮಾಸ್ಟರ್ ಆಗಿರ್ತಾರೆ. ಮಾಸ್ಟರ್ ಆಗಿದ್ದಾಗ ಸಹಜವಾಗಿ ಮಕ್ಕಳು ಇಲ್ಲೇ ಬಂದು ಶುರು ಮಾಡ್ತಾರೆ. 1950ರ ಏನು ಹೊತ್ತಿಗೆ ಇಲ್ಲೊಂದು ಕಾಲೇಜ್ ಇರಲಿಲ್ಲ.
ದಾವಣಗೆರೆಗೆ ತುಂಬ ದೊಡ್ಡ ಇತಿಹಾಸ ಏನೂ ಇಲ್ಲ, ಒಂದು 300-400-500 ಇದು ವರ್ಷದ ಇತಿಹಾಸ ಇರ್ಬೋದು. ಒಂದು ಕಾಲೇಜ್ ಇರಲಿಲ್ಲ. ಆ ಕಾಲೇಜು ಶಿಕ್ಷಣಕ್ಕಾಗಿ ಚಂದ್ರಶೇಖರ್ ಅವರು ಬೆಂಗಳೂರಿಗೆ ಹೋಗ್ತಾರೆ. ಬೆಂಗಳೂರಿಗೆ ಬಂದು, ಬೆಂಗಳೂರಿಂದ ವಾಪಸ್ ಬಂದು ಸಣ್ಣದಾದಂತಹ ಒಂದು ಚೌಕಾಸಿ ಮಾಡಿ ಇಲ್ಲಿ DCMನಲ್ಲೇ ಒಂದು ಒಳ್ಳೆ ಸಂಬಳಕ್ಕೆ ಒಬ್ಬ ಅಕೌಂಟೆಂಟ್ ಆಗಿ ವರ್ಕ್ ಶುರು ಮಾಡ್ತಾರೆ. ಹೀಗೆ ದಾವಣಗೆರೆ ಒಂದು ಸಣ್ಣದಾದಂಥ ಕಥೆಗಳು ಇದರಲ್ಲಿ ಬರ್ತಾ ಹೋಗ್ತವೆ. ನಂತರ 65ರಲ್ಲಿ ಇವರು ಮದುವೆ ಆಗೋಕ್ಕಿಂತ ಮೊದಲೇ ಒಂದು ಮನೆ ಕಟ್ತಾರೆ. PJ ಬಡಾವಣೆಯಲ್ಲಿ ಮದುವೆ ಆಗೋಕ್ಕಿಂತ ಮೊದಲೇ ಒಂದು ಮನೆ ಕಟ್ಟಿದ್ದಾರೆ. ಇಲ್ಲಿ ಒಂದು ಕೌಟುಂಬಿಕವಾದಂತಹ ಒಂದು ಮಹತ್ವದ ಮಾಹಿತಿ ಇದೆ. ಅವ್ರ ಮನೆ ಕಟ್ಟಲಿಕ್ಕೆ ಅವ್ರ ಅಕ್ಕ ಇವರಿಗೆ 6,000 ರೂಪಾಯಿ ಸಾಲ ಕೊಟ್ಟಿಲ್ಲಂತೆ, ಅಂದರೆ ಕೈಗಡ. ನೋಡಿ, ಕುಟುಂಬದ ಸಂಬಂಧಗಳು ಹೇಗೆ ಗಟ್ಟಿಯಾಗಿರ್ತವೆ ಅಂತಂದರೆ, ಆಮೇಲೆ ಆರ್ಥಿಕವಾದಂತಹ ಆಲೋಚನೆಗಳು ಕೂಡ ಅಲ್ಲಿದ್ವು. ಅದಾದಮೇಲೆ ಆ ರೀತಿಯಲ್ಲಿ ಮನೆ ಕಟ್ಟಿಸಿ ನಂತರ ಅಲ್ಲಿ ಹಾಗೆ ಕುಟುಂಬ ಮತ್ತು ಇದೆಲ್ಲ ಮಿಕ್ಸ್ ಮಿಕ್ಸ್ ಆಗ್ತಾ ಹೋಗ್ತದೆ. ಅವರು ಅರಸೀಕೆರೆ ಮೂಲದ ಜಯಲಕ್ಷ್ಮಿಯವ್ರನ್ನ ಮದುವೆ ಆಗ್ತಾರೆ. ಜಯಲಕ್ಷ್ಮಿ ಬಗ್ಗೆ ಇಲ್ಲೊಂದು ಮಾತಿದೆ, ಓದ್ತೀನಿ. ಜಯಲಕ್ಷ್ಮಿ ಅವರು, ಸಂಗೀತ ಸಾಹಿತ್ಯದಲ್ಲಿ ಆಸಕ್ತಿಯುಳ್ಳ ನನ್ನ ಪತ್ನಿ ಜಯಲಕ್ಷ್ಮಿ ಬಹಳ ಸುಸಂಸ್ಕೃತರು. ನನ್ನ ಜವಾಬ್ದಾರಿಯುತ ಕೆಲಸಗಳಿಗೆ ಯಾವುದೇ ಅಡ್ಡಿ ಬಾರದಂತೆ ಮನೆಯ ಜವಾಬ್ದಾರಿಗಳನ್ನು ಅವರು ನೋಡಿಕೊಂಡರು. ಖಂಡಿತವಾಗಿ ಎಲ್ಲ ಪತ್ನಿಯರು ಇದನ್ನು ಮಾಡ್ತಾರೆ, ಆದರೆ ಯಾರೊಬ್ಬ ಗಂಡ ಅದನ್ನು ಹೇಳೋದಿಲ್ಲ. ಎಲ್ಲ ಪತ್ನಿಯರು ಅದನ್ನು ಮಾಡ್ತಾರೆ. ಸಾರ್ವಜನಿಕವಾಗಿ ಯಾವುದಾದ್ರೂ ಒಬ್ಬ ಗಂಡ ಅದನ್ನು ಹೇಳಿರ್ತಾರಾ? ಖಂಡಿತ ಹೇಳಲಿಲ್ಲ. ಆಮೇಲೆ ಇದೊಂದು ಆರಂಭಿಕವಾದಂಥ ಮಾತು. ಹೀಗೆ ಬರ್ತಾ ಹೋಗ್ತದೆ ಅವ್ರದ್ದೆಲ್ಲ. ನೀವು ಒಮ್ಮೆ ಆ ಪುಸ್ತಕವನ್ನು ಓದಬೇಕು. ಸೊ ಇದಾದ ನಂತರ ಅದು ಮುಂದಿನ ಹಂತದಲ್ಲಿ ನಾನು ಸ್ಕಿಪ್ ಮಾಡ್ತೇನೆ, ಯಾಕೆಂದರೆ ತುಂಬ ಮಾಹಿತಿ ಇದೆ ಇದರಲ್ಲಿ. ಅವರು 1990ರಲ್ಲಿ ಈ ಅವರು ವರ್ಕ್ ಮಾಡ್ತಾ ಇದ್ದಂಥ, ಅಂದರೆ ಅವ್ರಿಗೆ ಬೇರೆ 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 ಡಿಪಾರ್ಟ್ಮೆಂಟ್ ಎಲ್ಲ ವರ್ಕ್ ಆಗಿ ಪ್ರಮೋಷನ್ ಆಗಿ 1992ರ ಹೊತ್ತಿಗೆ ಮತ್ತೊಂದು ಪರೀಕ್ಷೆ ಸಂದರ್ಭ ಬರುತ್ತೆ. ಪರೀಕ್ಷೆ ಅಂದರೆ ಅವರ ವೃತ್ತಿಯಲ್ಲಿ ಆ ಹಂತದಲ್ಲಿ DCM ಮ್ಯಾನೇಜ್ಮೆಂಟೇ ಬದಲಾಗ್ತದೆ. ಮುರಾರ್ಜಿ ಆ್ಯಂಡ್ ಕಂಪನಿಯವರು, ಬಾಂಬೆ ಅವರು ಇದನ್ನು ವಹಿಸ್ಕೊಳ್ತಾರೆ. ಆವಾಗ ಇವ್ರದ್ದು ಕೆಲಸ ಹೋಗೋ ಹಂತದಲ್ಲಿತ್ತಂತೆ. ಆದರೆ ಇವರ ಒಂದು ಟ್ರ್ಯಾಕ್ ರೆಕಾರ್ಡ್ ನೋಡಿ ಅವರನ್ನು GM ಆಗಿ ನೇಮಕ ಮಾಡ್ತಾರೆ. ಯಾಕೆ ಅಂತಂದರೆ ಅವರು ಲೆಕ್ಕದಲ್ಲಿ ತುಂಬ ಪಕ್ಕ ಅಂತ ನಾನು ಹೇಳೋದಲ್ಲ, ಅದರ ಮಾಲೀಕರೇ ಹೇಳಿದ್ದಾರೆ ಇದರಲ್ಲಿ. ಹಾಗೆ ಬೇರೆ ಬೇರೆ ಕಾರಣಕ್ಕಾಗಿ ಅವರನ್ನು ಅಲ್ಲಿ ಉಳಿಸ್ಕೊಳ್ತಾರೆ. ಒಂದಿಷ್ಟು ವರ್ಷ ಮತ್ತೆ ಚೆನ್ನಾಗಿ ನಡೀತದೆ. ಆದರೆ ಒಂದು ಹಂತದಲ್ಲಿ ಒಂದು 95ರ ಸುಮಾರಿಗೆ ಎಲ್ಲ ಕಂಪನಿಗಳು ಕೂಡ, ಕಾಟನ್ ಇಂಡಸ್ಟ್ರಿ ಕೂಡ ಆರ್ಥಿಕವಾದ ನಷ್ಟದಲ್ಲಿ ಹೊರಟು ಹೋಗ್ತಾ ಇತ್ತು, ಏನು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ನಿಜಕ್ಕೂ ಇಲ್ಲಿ ನಾವೆಲ್ಲ ಗಮನಿಸಬೇಕು, ದಾವಣಗೆರೆಯಲ್ಲಿ ಕಾಟನ್ ಇಂಡಸ್ಟ್ರಿ ಮುಚ್ಚೋಗ್ಲಿಕ್ಕೆ ಮಾಲಕರು ಕಾರಣ ಅಲ್ಲ, ಹಾಗೆ ಕಾರ್ಮಿಕರು ಖಂಡಿತವಾಗಿ ಕಾರಣ ಅಲ್ಲ. ಅಥವಾ ಕಾರ್ಮಿಕ ಚಳುವಳಿ ಇಲ್ಲಿ ಇಂಡಸ್ಟ್ರಿಯನ್ನು ಮುಚ್ಚಿಬಿಡ್ತು ಅಂತ ಹೇಳ್ತಾರಲ್ಲ, ಖಂಡಿತ ಅದು ಕಾರಣ ಅಲ್ಲ. ಯಾರಾದರೂ ಹೇಳ್ಬೋದಾ ಏನು ಕಾರಣ ಅಂತ? ಏನು ಕಾರಣ ಅಂತಂದರೆ, ಆವಾಗ ಮುಕ್ತ ಆರ್ಥಿಕತೆ ಇಂಟ್ರೊಡ್ಯೂಸ್ ಆಯಿತು. ಮನಮೋಹನ್ ಸಿಂಗ್ ಅವರು ಫಿನಾನ್ಷಿಯಲ್ ಮಿನಿಸ್ಟರ್ ಆದಾಗ ಮುಕ್ತ ಆರ್ಥಿಕತೆ ಏನು ಬಂತಲ್ಲ, ಆ ಕಾರಣಕ್ಕಾಗಿ ಇಲ್ಲಿ ಎಲ್ಲ ಇಂಡಸ್ಟ್ರಿ ಮುಚ್ಚೋಗ್ತಾ ಬಂದು. ಹಾಗಾಗಿ ನಾನೇನು ಹೇಳ್ತೇನೆ ಅಂತಂದರೆ, ಯಜಮಾನರಿಗೆ ನೀವು ಮುಜುಗರ ಪಟ್ಕೋಬೇಕಾಗಿಲ್ಲ, ಏನೇನು ಆಯಿತು ಅಂತ ಎಲಾಬ್ರೇಟಾಗಿ ಬರೀಬೇಕು ಈ ಬಗ್ಗೆ ಅಂತ ಹೇಳ್ತೇನೆ. ಯಾಕೆ ಅಂತಂದರೆ ಒಂದು ನಗರ ಬೆಳಿಬೇಕು ಅಂತಾದರೆ ದೊಡ್ಡ ದೊಡ್ಡ ಕನಸುಗಳಿರಬೇಕು, ದೊಡ್ಡ ದೊಡ್ಡ ಇಂಡಸ್ಟ್ರಿ ಇರಬೇಕು, ಕಲ್ಚರಲ್ ಆ್ಯಕ್ಟಿವಿಟೀಸ್ ಇರಬೇಕು, ಸಮಾಜ ಸಂಘಟನೆಗಳಿರಬೇಕು. ಸೊ ಇದನ್ನೆಲ್ಲ ಚೆನ್ನಾಗಿ ಅವರು ಬರೆದಿದ್ದಾರೆ. ಬಹುಶಃ ನನ್ನ ಸಮಯ ಮುಗಿತಾ ಇದೆ ಅಂತ ಅಂದ್ಕೊಳ್ತೀನಿ. ಅದ್ರ ಜೊತೆಗೆ ಅವರ ಕೌಟುಂಬಿಕ ಬದುಕು, ಮನೆ ಹೇಗಿತ್ತು ಹೇಳುವಂಥದ್ದನ್ನು ತುಂಬ ಚೆನ್ನಾಗಿ ಬರೆದಿದ್ದಾರೆ. ಒಂದು ವಾಕ್ಯವನ್ನು, ಟೈಮ್ ಇದೆಯಲ್ಲ, ಟೈಮ್ ಇದೆಯಾ? ಮುಗಿಸ್ಲಾ? ಮುಗಿಸ್ಬೋದಾ? ನೋಡಿ, ಇದು ರೂಪಶ್ರೀ ಬರೆದಿದ್ದು, ರೂಪಶ್ರೀ ಸೊಸೆ. ನಾನು ಬೆಂಗಳೂರಿನಲ್ಲಿ ಹುಟ್ಟಿ ಬೆಳೆದವಳು. ಗಮನಿಸಿ, ನಾನು ಬೆಂಗಳೂರಿನಲ್ಲಿ ಹುಟ್ಟಿ ಬೆಳೆದವಳು ರೂಪಶ್ರೀ ಹೇಳೋದು. ನನ್ನ ಅತ್ತೆ ಅಂತವರು ನನ್ನನ್ನು, ನನ್ನ ಅತ್ತೆ ನನ್ನನ್ನು ಅವರ ಮಗಳಂತೆ ಕಂಡರು. ನಮ್ಮ ಅಜ್ಜಿ ನನಗೆ ಒಂದು ಕಿವಿ ಮಾತನ್ನು ಹೇಳಿದ್ರು. ಇದು ಕೀ ಪಾಯಿಂಟ್ ಇರೋದು ಇದು. ನನ್ನ ಅಜ್ಜಿ, ಅವರ ಅಜ್ಜಿ ರೂಪಶ್ರೀ ಅವರಿಗೊಂದು ಕಿವಿ ಮಾತು ಹೇಳಿದ್ರಂತೆ, ನೀನು ಪುಣ್ಯವಂತೆ, ನಿಮ್ಮ ಅತ್ತೆ ಮನೆಯಲ್ಲಿ ನಿನ್ನ ನಾದಿನಿ ಇದ್ದಾಳೆ, ನೀನು ಪುಣ್ಯವಂತೆ, ನಿನ್ನ ಅತ್ತೆ ಮನೆಯಲ್ಲಿ ನಾದಿನಿ ಇದ್ದಾಳೆ, ಅವಳು ಹೇಗೆ ನಡೆದುಕೊಳ್ಳುತ್ತಾಳೋ ನೀನು ಹಾಗೆಯೇ ನಡೆದುಕೋ ಎಂದು ಹೇಳಿದರು. ಅಜ್ಜಿ ಆದವಳು ಒಂದು ನವವಧುವಿಗೆ ಹೇಳುವ ಕಿವಿ ಮಾತು ಎಷ್ಟು ಕೀ ಪಾಯಿಂಟ್ ಆಗಿದೆ ಅಂತಂದರೆ, ಅವರಿಗೆ ಅವಳು ಬಂದವರೇ ಅವರ ನಾದಿನಿ ವೀಣಾ ಅಂತ ಇರಬೇಕು, ಅವ್ರ ಜೊತೆ ಮೂವ್ ಆಗ್ತಾ ನಿಮ್ಮ ಅಮ್ಮ ಅಪ್ಪ ಮನೆಯಲ್ಲಿ ಏನೇನು ಗ್ರಾಮರ್ ಇದೆ ಅಂತ ಚೆನ್ನಾಗಿ ತಿಳ್ಕೊಳ್ತಾರೆ ಅವರು. ಹಾಗೆ ಸೊ ಅದೇ ರೀತಿಯಲ್ಲಿ ಇವನ್ ಅಡುಗೆ ಮಾಡೋದು, ಆಮೇಲೆ ಅವರಿಂದ ಬೇರೆ ಬೇರೆ ಸಂಗೀತ ಕಲಿಯುವಂಥದ್ದು, ಭಜನೆ, ಬೇರೆ ಬೇರೆ ಎಲ್ಲದನ್ನು ಕೂಡ ಮಾಡಿ ಅದನ್ನು ತುಂಬ ಅವರು ಇದನ್ನೆಲ್ಲ ನೀವು ಇದನ್ನು ಓದಿ ಹೇಳಬೇಕು ಅಂತ ಹೇಳ್ತೀನಿ. ಫೈನಲಿ ಅಂತಿಮವಾಗಿ ನಾವು ಒಂದು ಪಾಯಿಂಟನ್ನು ಹೇಳಿ ಈ ನನ್ನ ಪರಿಚಯ ಮುಗಿಸ್ತೇನೆ. ಯಾಕೆಂದರೆ ಇದು ಪರಿಚಯ ತುಂಬ ದೀರ್ಘವಾಗಿರೋದಕ್ಕಾಗಿ ಮುಗಿಯೋದಿಲ್ಲ. ಅವರು ತಮ್ಮ ಜೀವನದ ಸಂದೇಶವನ್ನು ಒಂದು ಕಡೆ ಹೇಳ್ತಾರೆ.
ಇದು ಚಂದ್ರಶೇಖರ್ ಅವರ ಒಂದು 92 ವರ್ಷದ ದೀರ್ಘವಾದಂಥ ಜೀವನಾನುಭವದ ಒಂದು ಸಾರ ಅಂತಂದರೆ, ಯಾವುದೇ ಒಂದು ಕುಟುಂಬದಲ್ಲಿ ಅಥವಾ ಕಂಪನಿಗಳಲ್ಲಿ ಯಾವುದೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವ ಮುಂಚೆ ಕೂಲಂಕುಷವಾಗಿ ಮುಂದಾಗುವ ಸಾಧಕ ಬಾಧಕಗಳ ಬಗ್ಗೆ ಯೋಚಿಸಿ ಎಚ್ಚರದಿಂದ ಹೆಜ್ಜೆ ಇಡಬೇಕು ಅಂತ. ನಿಮ್ಮ ಕೈಲಾದಷ್ಟು ಸಹಾಯವನ್ನು ಅರ್ಹರಿಗೆ ಮಾಡಿ, ಸಹಾಯ ಮಾಡಿ ಅರ್ಹರಿಗೆ ಮಾಡಿ ಅಂತ. ಬೇರೆಯವರ ಮನಸ್ಸಿಗೆ ನೋವಾಗುವ ಹಾಗೆ ಮಾತನಾಡಬೇಡಿ, ನಡೆದುಕೊಳ್ಳಬೇಡಿ ಅಂತ. ಸ್ವಚ್ಛತೆ, ಸತ್ಯಪರತೆ, ಶಿಸ್ತು ಈ ಗುಣಗಳನ್ನು ಎಂದೆಂದೂ ಬಿಡಬೇಡಿ ಅಂತ. ಹಾಗೆ ಮುಂದೋಗೋಣ, ದಾಟೋಗೋಣ, ರಂಗಣ್ಣ ಹೇಳ್ತಾರಲ್ಲ ಮುಂದೋಗೋಣ ಅಂತ. ಹಾಗೆ ಆಗಿ ಹೋಗೋದರ ಬಗ್ಗೆ ಚಿಂತೆ ಬೇಡ, ಮುಂದೆ ಏನು ಮಾಡಬೇಕು ಅನ್ನುವಂಥದ್ದನ್ನು ನಾವು ಆಲೋಚನೆ ಮಾಡೋಣ ಅಂತ ಹೇಳ್ತಾರೆ. ನನಗೆ ಇದರಲ್ಲಿ ತುಂಬ ಪಾಯಿಂಟ್ ಇತ್ತು. ಇನ್ನೊಂದೇನಂತಂದರೆ, ಅವರು ನಿವೃತ್ತಿ 60 ವರ್ಷಕ್ಕಾಗಿದ್ದರೂ ಕೂಡ 75 ವರ್ಷ ತನಕ ಡ್ಯೂಟಿ ಮಾಡ್ತಾರೆ ಬೇರೆ ಬೇರೆ. ಹಾಗೆ ಸಾಮಾನ್ಯ ನಿವೃತ್ತಿ ವಯಸ್ಸನ್ನು 75 ವರ್ಷ ತನಕ ಮುಂದೂಡಿದರೆ ಅಥವಾ 75 ವರ್ಷ ತನಕ ನಾವು ಯಾವುದೋ ಉದ್ಯೋಗದಲ್ಲಿ ಪ್ರವೃತ್ತರಾಗಿದ್ದರೆ ಖಂಡಿತವಾಗಿ ಚಂದ್ರಶೇಖರ್ ಅವ್ರ ಹಾಗೆ ಒಂದು ದೀರ್ಘವಾದಂಥ ಒಂದು ಆರೋಗ್ಯಪೂರ್ಣವಾದಂತಹ ಬದುಕನ್ನು ಬದುಕ್ಬೋದು ಅಂಥೇಳಿ ನಾನು ಅಂದ್ಕೊಳ್ತೇನೆ. ಹಾಗೆ ಇಂಥ ಕೆಲವು ಮಾರ್ಗದರ್ಶನ, ಉದಾಹರಣೆಗೆ ವಿದೇಶಕ್ಕೆ ಹೋಗ್ತಾರೆ. ವಿದೇಶಕ್ಕೆ ಹೋದಾಗ ಊಟ ಮಾಡುವಾಗ ನಮಗೆ ಆಯ್ಕೆಗಳಿರೋದಿಲ್ಲ. ಆವಾಗ ಏನು ಮಾಡಿದರು, ವೆಜಿಟೇರಿಯನ್ ಬೇಕಾಗಿತ್ತು ಅವರಿಗೆ. ಇಲ್ಲಿಂದನೇ ಅಷ್ಟು ತಿಂಡಿ ತೊಗೊಂಡೋಗಿದ್ರಂತೆ, ಬ್ರೆಡ್ಡು ಎಲ್ಲ ತಿಂದ್ರಂತೆ. ಹಾಗೆ ಇಂಥ ಎಲ್ಲ ಕೆಲವು ಸೂಕ್ಷ್ಮಗಳನ್ನೆಲ್ಲ ನಾನು ಇದರಲ್ಲಿ ಪಟ್ಟಿ ಮಾಡಿಕೊಂಡೆ. ಇದೊಂದು ಅದ್ಭುತವಾದ ಪುಸ್ತಕ, ನೀವೆಲ್ಲ ಓದಬೇಕಂತ ಹೇಳ್ತಾ ಈ ಪುಸ್ತಕ ಪರಿಚಯಕ್ಕೆ ಅವಕಾಶ ಕೊಟ್ಟಂಥ ನಿಮ್ಮೆಲ್ಲ ಮಾಡಿ ಮತ್ತೊಮ್ಮೆ ನಿಮಗೆಲ್ಲ ಅಭಿನಂದನೆ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ, ನಮಸ್ತೆ.
ಧನ್ಯವಾದ.